ಅದುರೋ <laughs>

ಒಂದೆರಡು ಬೋ ಹಾಕಂತ ಒಂದು ಎಲ್ಲವೂ ಓಡಿಬಿಡೋಣ ಅಂತ ನಾನು ಇಷ್ಟೆಲ್ಲಾ ಹೇಳೋದು ಅಂದ ನಾವು ಇಷ್ಟೆಲ್ಲಾ ಹೇಳೋದು ನಮಗೇ ಹೊತ್ತು ಕೊಡ್ತೀವಿ ಅವರ ಜೊತೆ ತೆರೆ ಕೆಲವು ವಾಕ್ಯ ಹೇಳಬೇಕು ಎಲ್ಲರ ಬಳಿ ಪರವಾಗಿಲ್ಲ ಕಿಯೋರು ಕೂಡ ಇಲ್ಲಿ ಏನು ಗೊತ್ತಾ ಒಂದು ಒಂದು ಕೆಲವು ಸಾಮಾನ್ಯ ಶಿಕ್ಷಣದ ವಿಷಯಗಳ ಬಗ್ಗೆ ಅಂತ ಮೊದಲು ಕೋರಕ ತಗೊಳ್ಳೋದುಕ್ಕೆ ಮೀರಿ ಹಾಕ್ತಾರೆ ಅವರಲ್ಲ ಇಷ್ಟೆಲ್ಲಾ ಹೇಳೋದು ನೀಲ್ಲ ಅಂತ ಹೇಳಿ ಹೋಗಿ ಎರಡೆರಡು ದೋಯ್ತೀವಿ ವಿಚಾತು ಬೆಳಕಂತೂ ಕೊನೆಗೆ ಸಮರಕ್ಕೆ ತಲುಪುವಾಗ ನಾನು ಒಂದು ಗುರಿಗೋಡೆ ಎನ್ನುವ ಎದರೆ ಪ್ರಶ್ನೆ ಇದು ಕೊೊಂದು ನಾಟಕ ಅದು 12 ವರ್ಷಕ್ಕೆ ಮುಖ್ಯವಾದ ಒಂದು ಬಲವಂತದ ಎಕರೆಸ್ ನೀಡುತ್ತಾರಣೆ ಒಬ್ಬೊರು ಮಹಾತ್ಮನಾದವನು ಒಬ್ಬೊರು ರಕ್ತಾಯನವು ಮನೋಮನದೃಢತೆ ಇನ್ನು ಇದರ ತರ ಐಕಮ ಒಳ್ಳೆಯ ಕೊន្តែ ಹಾಗೆ ಹೇಳಬೇಕು ಇಂತಕಡ್ಡಾರು ಒಂದು ಸಲ ಒಂದು ಮಿಡಕಡೆ ಉಂಟೇನೋ ಆಂತ ಪೋರಾಟದಲ್ಲಿ ನಾನು ಸೇರುತ್ತೆ ಸುಮ್ಮಗನೆ ಇನ್ನು ಕೊನೆಗೆ ಹಾಗಾದ್ರೆ ನಿಮ್ಮ ಲೈಫ್ ಕೊನೆಗೆ ಹೇಗಿದೆ ಅಂತ ಅಂದಾಗ 15 ವರ್ಷದ ಬೆಳೆ ಇದೆ घटना मोने उधर लोग पिंडल जाना बोल के पैसा दो उधर लोग पिंडल जाना बोल के पैसा दो उधर लोग पिंडल जाना बोल के पैसा दो परवाई पे आशा को बोल के पैसा दो आधो दवाई इन्हें तो बोल ही बोल ही परवाई पे तेरे लाल आ रहा है अंदर बाप से बाप से इन्हें बोल के पैसा दो इन्हें बोल के पैसा दो इन्हें बोल के पैसा ಎಂಟ <illions>